ಬೆಂಗಳೂರಿನ ಪ್ರತಿಷ್ಠಿತ ಬಡಾವಣೆಯಲ್ಲಿ ಕೆಎಚ್ಬಿ ಅಭಿವೃದ್ಧಿಪಡಿಸಿರುವ ನಿವೇಶನವನ್ನು ನಿಮ್ಮದಾಗಿಸಿಕೊಳ್ಳಲು ಬಂಗಾರದಂತಹ ಸುವರ್ಣ ಅವಕಾಶ. ಏಷ್ಯಾದ ಅತ್ಯಂತ ದೊಡ್ಡ ಟೌನ್ಶಿಪ್ khb surya city ಬಡಾವಣೆಗೆ ಸ್ವಾಗತ. ಮೂವತ್ತಾರು ಸಾವಿರ ಪ್ರೀಮಿಯಂ ನಿವೇಶನಗಳನ್ನು ಹೊಂದಿರುವ ಸೂರ್ಯ ಸಿಟಿ ಬಡಾವಣೆ ಬೆಂಗಳೂರಿಗೆ ಕರ್ನಾಟಕ ಸರ್ಕಾರದ ಗೃಹ ಮಂಡಳಿಯಿಂದ ಬಹುದೊಡ್ಡ ಕೊಡುಗೆ. ಆನೇಕಲ್, ಜಿಗಣಿ ಮತ್ತು ಬನ್ನೇರುಘಟ್ಟ ರಸ್ತೆಯಲ್ಲಿರುವ ಜಿಗಣಿ ಕೈಗಾರಿಕಾ ಪ್ರದೇಶದ ಸ್ವಾಮಿ ವಿವೇಕಾನಂದ ರಸ್ತೆ ಮಾರ್ಗದಲ್ಲಿರುವ ವ್ಯಾಸ ಆರೋಗ್ಯಧಾಮ, ಪ್ರಶಾಂತಿ ಕುಟೀರಂ ಮತ್ತು ವಿವೇಕಾನಂದ ಕೇಂದ್ರ ವಿದ್ಯಾಲಯ, ಸ್ವ್ಯಾಸಯೋಗ ಯೂನಿವರ್ಸಿಟಿಗೆ ಹೊಂದಿಕೊಂಡಿರುವ ಸೂರ್ಯ ಸಿಟಿ ಬಡಾವಣೆಯಲ್ಲಿ ಕೆಎಚ್ಬಿ ಅಭಿವೃದ್ಧಿಪಡಿಸಿದ ಸುಸಜ್ಜಿತವಾದ ಗೃಹವಸತಿ ನಿವೇಶನಗಳು, ಭೂಮಾಲೀಕರ ಪಾಲಿನ ಸೈಟುಗಳು ಲಭ್ಯವಿದೆ. ಲ್ಯಾಂಡ್ ಓನರ್ ಶೇರ್ ಸೈಟ್ಸ್ ಇಲ್ಲಿ ನಿಮ್ಮ ಮನೆಯ ಕನಸನ್ನು ನನಸಾಗಿಸಿಕೊಳ್ಳಲು ಅಪೂರ್ವ ಅವಕಾಶ ಒದಗಿದೆ. khb surya city ಬಡಾವಣೆಯ ಸೈಟಿನಲ್ಲಿ ಹೂಡಿಕೆ ಮಾಡಿದರೆ ನಿಮ್ಮ ಹೂಡಿಕೆ ಖಚಿತವಾಗಿ ಲಾಭದಾಯಕವಾಗುತ್ತದೆ ಮತ್ತು ದುಪ್ಪಟ್ಟು ದುಡಿಯುವುದು ಎನ್ನುತ್ತಾರೆ ತಜ್ಞರು. khb surya city ನಾಲ್ಕನೇ ಹಂತ ಎರಡು ಸಾವಿರದ ನಾಲ್ಕು ನೂರು ಏಕರೆ ವಿಸ್ತೀರ್ಣದ ಈ ವಿಶಿಷ್ಟ ಮತ್ತು ಪ್ರತಿಷ್ಠಿತ ಬಡಾವಣೆಯನ್ನು ಕರ್ನಾಟಕ ಗೃಹ ಮಂಡಳಿ ಅಭಿವೃದ್ಧಿಪಡಿಸಿದೆ. ಇಲ್ಲಿ ನಿರ್ಮಿಸಲಾಗಿರುವ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಭವಿಷ್ಯದ ಬೆಳವಣಿಗೆಗೆ ಹೆಚ್ಚಿನ ಆಧಾರವಾಗಲಿದೆ. ಸೂರ್ಯ ಸಿಟಿ ನಾಲ್ಕನೆಯ ಬಡಾವಣೆ ಎಸ್ಟಿಆರ್ಆರ್ನಿಂದ ಅನುಮೋದನೆ ಪಡೆದಿದ್ದು, ಬಿಎಂಆರ್ಡಿಎಯಿಂದ ಮಾನ್ಯತೆ ಪಡೆದಿದೆ. ಎ ಖಾತಾ ಹಾಗೂ ಇ ಖಾತಾ ಹೊಂದಿರುವ ಅತ್ಯುತ್ತಮ ಗೃಹ ವಸತಿ ನಿವೇಶನಗಳು ಇಲ್ಲಿ ಲಭ್ಯ. ಈ ಪ್ರದೇಶವು ಶೀಘ್ರದಲ್ಲೇ ಬಿಬಿಎಂಪಿ ವ್ಯಾಪ್ತಿಗೆ ಸೇರ್ಪಡೆಗೊಳ್ಳುವ ಭರವಸೆಯಿದೆ. ಸೂರ್ಯ ಸಿಟಿ ನಾಲ್ಕನೇ ಹಂತದಲ್ಲಿ ಮೂವತ್ತು ಇಂಟು ನಲವತ್ತು, ಮೂವತ್ತು ಇಂಟು ಐವತ್ತು, ನಲವತ್ತು ಇಂಟು ಅರವತ್ತು ಮತ್ತು ಐವತ್ತು ಇಂಟು ಎಂಬತ್ತು ಸೇರಿದಂತೆ ವಿವಿಧ ಆಯಾಮಗಳ ಪ್ರೀಮಿಯಂ ಸೈಟುಗಳು ಲಭ್ಯವಿದ್ದು, ಪೂರ್ವ, ಪಶ್ಚಿಮ, ಉತ್ತರ ಹಾಗೂ ದಕ್ಷಿಣ ಎಲ್ಲಾ ದಿಕ್ಕಿನ ನಿವೇಶನಗಳನ್ನು ಆಯ್ಕೆ ಮಾಡಬಹುದು. ಸೂರ್ಯ ಸಿಟಿ ನಾಲ್ಕನೇ ಬಡಾವಣೆಯಲ್ಲಿ ಎಸ್ಟಿಆರ್ಆರ್ ಮತ್ತು ಪಿಆರ್ಆರ್ ರಿಂಗ್ ರಸ್ತೆಗಳು ಹಾದು ಹೋಗಿತ್ತು. ಜೊತೆಗೆ ರಾಜ್ಯ ಹೆದ್ದಾರಿಯ ಸಂಪರ್ಕವಿದೆ. ಇದರ ಫಲವಾಗಿ ಈ ಬಡಾವಣೆ ಕೆಲವೇ ದಿನಗಳಲ್ಲಿ ಅತ್ಯಂತ ಜನಪ್ರಿಯ ಮತ್ತು ಪ್ರತಿಷ್ಠಿತ ಬಡಾವಣೆಯಾಗಿ ಬಿಟ್ಟಿದೆ. ಹೂಡಿಕೆದಾರರ ಹಾಟ್ಸ್ಪಾಟ್ ಆಗಿರುವ satellite town ring road S T R R ಯೋಜನೆ ಬನ್ನೇರುಘಟ್ಟ, ಜಿಗಣಿ ಸೇರಿದಂತೆ real estate ಕ್ಷೇತ್ರದ ಪ್ರಗತಿಗೆ ಮಹತ್ತರ ಕೊಡುಗೆ ನೀಡಿದೆ. ಈ ಯೋಜನೆಯು ಅನೇಕ ಊರುಗಳಿಗೆ ತಕ್ಷಣ ತಲುಪಬಹುದಾದ ಉತ್ತಮ ರಸ್ತೆ ಸಂಪರ್ಕವನ್ನು ಒದಗಿಸುತ್ತದೆ. Satellite town ring road S T R R ಯೋಜನೆ ಬೆಂಗಳೂರು ನಗರಕ್ಕೆ ನಾಲ್ಕು ಪ್ರಮುಖ ರಾಷ್ಟ್ರೀಯ ಹೆದ್ದಾರಿಗಳನ್ನು ಸಂಪರ್ಕಿಸುವ ಪರಿಕಲ್ಪನೆಯಾಗಿದೆ. ಈ ಮಾರ್ಗವು ದಬಾಸ್ಪೇಟೆ ತುಮಕೂರು ರಸ್ತೆ, ದೊಡ್ಡಬಳ್ಳಾಪುರ ಹಿಂದೂಪುರ ರಸ್ತೆ, ದೇವನಹಳ್ಳಿ ಹೈದರಾಬಾದ್ ರಸ್ತೆ, ಸೂಲಿಬೆಲೆ ಹೊಸಕೋಟೆ ಕೋಲಾರ ರಸ್ತೆ, ಸರ್ಜಾಪುರ ಅತ್ತಿಬೆಲೆ ಆನೇಕಲ್ ಫಣಿ ರಸ್ತೆ, ತಟ್ಟೆಕೆರೆ ಕನಕಪುರ ಕೊಳ್ಳೇಗಾಲ ರಸ್ತೆ, ರಾಮನಗರ ಮೈಸೂರು ರಸ್ತೆ, ಮಾಗಡಿ ಕುಣಿಗಲ್ ರಸ್ತೆ, ಮಂಗಳೂರು ರಸ್ತೆ ಮತ್ತು ಹೊಸೂರು ಚೆನ್ನೈ ರಸ್ತೆ ಸೇರಿದಂತೆ ಹನ್ನೆರಡು ಸ್ಯಾಟಲೈಟ್ ಟೌನ್ಗಳನ್ನು ಸಂಪರ್ಕಿಸುತ್ತದೆ. ಈ ಮಾರ್ಗವು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದ ಬಿಎನ್ಪಿ ಪರಿಸರ ಸೂಕ್ಷ್ಮ ವಲಯದ ಇಎಸ್ಝೆಡ್ ಮೂಲಕ ಹಾದುಹೋಗುತ್ತದೆ. ಈ ಪಟ್ಟಣಗಳ ಸುತ್ತಲಿನ ಮಧ್ಯಂತರ ಟೌನ್ ರಿಂಗ್ ರೋಡ್ಗಳು ಭವಿಷ್ಯದಲ್ಲಿ ಮೆಟ್ರೋ ರೈಲು ಯೋಜನೆಗೆ ಬುನಾದಿಯಾಗಲು ಜಾಗ ಕಾಯ್ದಿರಿಸುತ್ತಿವೆ. ಈ ಮೂಲಕ ಆಂಧ್ರಪ್ರದೇಶ ಮತ್ತು ತಮಿಳುನಾಡು ಕಡೆಗೂ ಸುಲಭ ಸಂಚಾರ ಸಾಧ್ಯವಾಗುತ್ತದೆ. ಸ್ಯಾಟಲೈಟ್ ರಿಂಗ್ ರೋಡ್ನಿಂದ ಜಿಗಣಿ, ಆನೇಕಲ್ ಹಾಗೂ ಬನ್ನೇರುಘಟ್ಟ ಪ್ರದೇಶದಲ್ಲಿರುವ ನಿವೇಶನಗಳಿಗೆ ಬೇಡಿಕೆ ಹೆಚ್ಚಾಗಿತ್ತು. ಭವಿಷ್ಯದಲ್ಲಿ ನಿವೇಶನ ಖರೀದಿದಾರರಿಗೆ ಸಾಕಷ್ಟು ಲಾಭದಾಯಕವಾಗಲಿದೆ. ಈ ಕಾರಣದಿಂದ ಜಿಗಣಿ real estate ಹೂಡಿಕೆದಾರರಿಗಾಗಿ ಹಾಟ್ಸ್ಪಾಟ್ ಆಗಿದೆ. property ಇನ್ವೆಸ್ಟ್ ಮಾಡಲು ಇದು ಅತ್ಯಂತ ಸೂಕ್ತ ಪ್ರದೇಶ ಮತ್ತು ಸಮಯವಾಗಿದೆ. ಬಡಾವಣೆಯಲ್ಲಿ ಸುಗಮ ಸಂಚಾರಕ್ಕಾಗಿ ಮೂವತ್ತು, ನಲವತ್ತು, ಅರವತ್ತು, ಎಂಬತ್ತು ಮತ್ತು ಒಂದು ನೂರು ಅಡಿ ಅಗಲದ ರಸ್ತೆಗಳನ್ನು ಮತ್ತು ಸುರಕ್ಷಿತ ಪಾದಚಾರಿ ಮಾರ್ಗಗಳನ್ನು ನಿರ್ಮಿಸಲಾಗಿದೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾವೇರಿ ನೀರು ಸರಬರಾಜು ವ್ಯವಸ್ಥೆಯ ಇದ್ದು, ನೀರಿನ ಭದ್ರತೆಗಾಗಿ ಹಲವು ಕಡೆ ಇಪ್ಪತ್ತು ಲಕ್ಷ ಲೀಟರ್ ಸಾಮರ್ಥ್ಯದ ಮೂವತ್ತು ಓವರ್ಹೆಡ್ ಟ್ಯಾಂಕ್ಗಳನ್ನು ಸ್ಥಾಪಿಸಲಾಗಿದೆ. ಸಾರ್ವಜನಿಕ ಸಾರಿಗೆ ಸಂಪರ್ಕ ಸುಲಭವಾಗಲು ಒಂದು ನೂರು ಎಕರೆ ವಿಶಾಲ ಬಸ್ ಟರ್ಮಿನಲ್ಗಳನ್ನು ಪ್ರಸ್ತಾಪಿಸಲಾಗಿದೆ. ಕ್ರೀಡೆ ಮತ್ತು ಫಿಟ್ನೆಸ್ ಸೆಂಟರ್ಗಾಗಿ ಅರವತ್ತು ಎಕರೆ ಪ್ರದೇಶದಲ್ಲಿ ಅಥ್ಲೆಟಿಕ್ ಸ್ಟೇಡಿಯಂ ಹಾಗೂ ದೊಡ್ಡ ಔಟ್ಡೋರ್ ಸ್ಟೇಡಿಯಂಗಳು ನಿರ್ಮಿಸಲಾಗುತ್ತಿದೆ. ಪ್ರವಾಸೋದ್ಯಮ ಮತ್ತು ಲ್ಯಾಂಡ್ಮಾರ್ಕ್ಗಾಗಿ ಏಕತೆಯ ಪ್ರತಿಮೆ ಹೊಂದಿರುವ ನೂರ ಇಪ್ಪತ್ತೈದು ಎಕರೆಗಳ ವ್ಯಾಪ್ತಿಯಲ್ಲಿ ವಿವೇಕಾನಂದ ಥೀಮ್ ಪಾರ್ಕ್ ನಿರ್ಮಾಣವಾಗುತ್ತಿದೆ. ಉತ್ತಮ ಜೀವನ ಶೈಲಿ ಮತ್ತು ವೈಶಿಷ್ಟ್ಯಪೂರ್ಣ ಶಾಪಿಂಗ್ ಅನುಭವಕ್ಕಾಗಿ ಜೀವನ ಮಟ್ಟವನ್ನು ಮತ್ತಷ್ಟು ಎತ್ತರಕ್ಕೆ ತರುವ ವಿಸ್ತೃತ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳ ನಿರ್ಮಾಣವು ಸಕ್ರಿಯವಾಗುತ್ತಿದೆ. ನೀವು ಇಲ್ಲಿ ನಿವೇಶನವನ್ನ ಖರೀದಿಸದೇ ಇದ್ದರೆ ದುಪ್ಪಟ್ಟು ಲಾಭದ ಅಪೂರ್ವ ಅವಕಾಶವನ್ನು ಮಿಸ್ ಮಾಡಿಕೊಳ್ಳುತ್ತೀರಿ. ಜಿಗಣಿ ರಸ್ತೆ, ಬೊಮ್ಮಸಂದ್ರ, ಎಲೆಕ್ಟ್ರಾನಿಕ್ ಸಿಟಿ ರಸ್ತೆ, ಬನ್ನೇರುಘಟ್ಟ ರಸ್ತೆ ಬೆಂಗಳೂರಿನ ಅತಿ ಉದ್ದದ ರಸ್ತೆಯಾಗಿ ಕೇಂದ್ರೀಕೃತವಾಗಿ ಅತಿ ಹೆಚ್ಚು IT ಕಂಪನಿಗಳ ಸಮೀಪವಿರುವ ಜಿಗಣಿ ಪ್ರದೇಶ ನಿವೇಶನ ಖರೀದಿದಾರರಿಗೆ realty ಹಬ್ ಆಗಿದೆ. ಸೂರ್ಯ ಸಿಟಿ ನಾಲ್ಕನೇ ಬಡಾವಣೆಯಿಂದ ಕೆಲವೇ ನಿಮಿಷಗಳ ದೂರದಲ್ಲಿರುವ ಓಟಿಸ್ ಸರ್ಕಲ್ ಹತ್ತಿರದ ಜಿಗಣಿ ಲಿಂಕ್ ರೋಡ್ ಬೆಂಗಳೂರಿನ ಪ್ರಮುಖ ಕೈಗಾರಿಕಾ ಕಾರಿಡಾರ್ ಆಗಿದ್ದು, ಈ ಪ್ರದೇಶದಲ್ಲಿ Toyota Industries Engine India Private Limited, Biocon Limited, Cipla Limited, Apotex Pharmachem, H C L Technologies Limited, Micro Labs Limited, Dole Fruits ಮತ್ತು Vegetables India Private Limited, Futura Kitchen Sinks India Private Limited, M V D Fasteners Private Limited, Stelis Biopharma Private Limited, Merck Life Science Private Limited, CEAT Transformers Private Limited, P M Technologies, Shreyas Industrial Fasteners, Jason Engineering Private Limited, Bal Pharma Limited, S G F Fab Industries, Zenith Rubber Private Limited, Rajyalakshmi Coated Wires Private Limited, Pretech Plast Private Limited, Lap India Private Limited. ಈ ಭಾಗದಲ್ಲಿರುವ ಅನೇಕ ಸಣ್ಣ ಮತ್ತು ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡುವ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಕಾರ್ಮಿಕರಿಗೆ ಗೃಹವಸತಿ ಮನೆಗಳ ಅಗತ್ಯವಿದೆ. ನೀವು ಸೂರ್ಯ ಸಿಟಿ ನಾಲ್ಕನೇ ಬಡಾವಣೆಯಲ್ಲಿ ನಿವೇಶನವನ್ನು ಖರೀದಿಸಿ, ಮನೆ ಕಟ್ಟಿಸಿ ಬಾಡಿಗೆಗೆ ನೀಡಿದರೆ ಲಕ್ಷಾಂತರ ರೂಪಾಯಿ ಆದಾಯ ಪಡೆಯಬಹುದು. site ಖರೀದಿ ಮಾಡಿ ಮನೆ ಕಟ್ಟಿಕೊಂಡು ವಾಸಿಸಲು ಇದು ಯೋಗ್ಯವಾದ ಸ್ಥಳವಾಗಿದೆ. ಹೂಡಿಕೆಗಾಗಿ ನಿವೇಶನವನ್ನು ಖರೀದಿಸಿದರೆ ಎರಡು ವರ್ಷಗಳ ನಂತರ ಹೂಡಿಕೆ ಡಬಲ್ ಆಗುವ ಭರವಸೆ ಇದೆ. ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಆಗಿರುವ ನಿವೇಶನವನ್ನು ಖರೀದಿಸುವ ಮೂಲಕ ನಿಮ್ಮ ಹೂಡಿಕೆ ಮತ್ತು site ಪೂರ್ತಿಯಾಗಿ ಸುರಕ್ಷಿತವಾಗಿರುತ್ತದೆ. ಮೂಲಭೂತ ಸೌಲಭ್ಯಗಳು: ಬಡಾವಣೆಗೆ ದೊಡ್ಡದಾದ ಎಂಟ್ರೆನ್ಸ್ ಆರ್ಚ್, ಮಕ್ಕಳ ಆಟದ ಪ್ರದೇಶ, ಬಡಾವಣೆ ಪೂರ್ತಿ ವಿದ್ಯುತ್ ಮತ್ತು ಬೀದಿ ದೀಪಗಳು, ಸುಸಜ್ಜಿತ ಮತ್ತು ವಿಶಾಲವಾದ ಉದ್ಯಾನವನಗಳು, ಮಳೆ ನೀರು ಕೊಯ್ಲು ಅಳವಡಿಕೆ, ಅಂಡರ್ಗ್ರೌಂಡ್ ಒಳಚರಂಡಿ ಲೈನ್, ಅಂಡರ್ಗ್ರೌಂಡ್ ಎಲೆಕ್ಟ್ರಿಕ್ ಮತ್ತು ವಾಟರ್ ಲೈನ್. ಸಮೀಪವಿರುವ ಶಿಕ್ಷಣ ಸಂಸ್ಥೆಗಳು: ಸರಳಾ ಬಿರ್ಲಾ ಶಿಕ್ಷಣ ಕೇಂದ್ರ, ಕ್ರೈಸ್ಟ್ ಅಕಾಡೆಮಿ, ರಾಡ್ಕ್ಲಿಫ್ ಶಾಲೆ, Presidency School, Delhi Public School, Candor International School, B G S National Public School, Shri Chaitanya Techno School, A E C S Magnolia Maruti Public School. Layout ಹತ್ತಿರದ ಆಸ್ಪತ್ರೆಗಳು: ಅಪೋಲೋ ಆಸ್ಪತ್ರೆ, ಫೋರ್ಟಿಸ್ ಆಸ್ಪತ್ರೆ, ನಾರಾಯಣ ಹೃದಯಾಲಯ ಆಸ್ಪತ್ರೆ, ವಿಕ್ರಮ್ ಆಸ್ಪತ್ರೆ, ವಿಜಯಶ್ರೀ ಆಸ್ಪತ್ರೆ, ಮೈಕೆ ಆಸ್ಪತ್ರೆ, ಸ್ಪರ್ಶ ಆಸ್ಪತ್ರೆ. ಶಿಕ್ಷಣ ಸಂಸ್ಥೆ: ಬಿರ್ಲಾ ಸರಳ ಅಕಾಡೆಮಿ, ಕ್ರೈಸ್ಟ್ ಅಕಾಡೆಮಿ, ಪಿಇಎಸ್ ವಿಶ್ವವಿದ್ಯಾಲಯ, ಸುರಾನಾ ವಿದ್ಯಾಲಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven four one one five five four four one two. ನಿಮ್ಮ ಭವಿಷ್ಯಕ್ಕೆ ಬಂಗಾರದ ಬಾಗಿಲು. ಸೂರ್ಯ ಸಿಟಿಯಲ್ಲಿ ಕನಸಿನ ಮನೆ ಮಾಡಲು ಇಂದೇ ಸಂಕಲ್ಪ ಮಾಡಿ.